ಏ ಸಿಂಚ, ಇವಳು ಅವಳಲ್ಲ, ಇವಳು ಸರೋಜ ಸರಿಯಿಲ್ಲ ಅವಳು. ಹ್ಞೂ, ಅವಳು ಮಾತ್ರ ನೀನು ಏನು ಕೇಳ್ಬೇಡ, ಕಳ್ಮುಂಡೆ ಅವಳು.
ಚಿಕ್ಕಣ್ಣ, ಕರಿ ಚೈತನ್ಯನು ಸ್ನೇಹನ.
ಲೇ, ಏನು ಮಾಡ್ತಾ ಇದ್ದೀರಾ? ಬರ್ರೇ.
ಓ ಅಪ್ಪ, ಗೀತಾ ಆಂಟಿ ಎತ್ತದ್ಲ?
ಲೇ, ಎತ್ತ ಹೋಗವಳೆ.
ನಮ್ಮ ಅಪ್ಪನ ಜೊತೆಗೆ ಹೋದ್ಲಂತೆ.
ಹ್ಞೂ, ನಿಮ್ಮ ಅಪ್ಪನ ಜೊತೆ ಗಾಡಿನಾಗ ಹೋಗವಳೆ. ಯಾಕೆ?
ಅಯ್ಯೋ, ಅದೇನೋ ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ಲು. ಉದ್ನಾಡೆ ಉದ್ನಾಡೆ.
ಉದ್ನಾಡೆನಾ? ನಾಳೆ ಬಂದಾಗ ಮಾಡ್ಕೊಡ್ತಾಳೆ ಹೇಳು. ಅದೇನೋ ಕೇಳ್ತಾವ್ರು ನೋಡಿ ಪೊಲೀಸರು.
ಪೊಲೀಸರು?
ಹ್ಞೂ.
ಅಮ್ಮ, ಯಾಕೆ ಅಳ್ತಾ ಇದೀಯಾ? ಕೂತು ಕೂತು ಸಾಕೈತೇನ ನಿಂತ? ನಿಮ್ಮ ಅಕ್ಕ ಬೆಂಕಿತ್ತವ.
ಚೈತನ್ಯ, ಸ್ನೇಹ.
ಏನ್ ಸಿಂಚು ಆಂಟಿ?
ನಾನು ಏನು ಕೇಳ್ತೀನಿ ಅದಕ್ಕೆಲ್ಲ ಕರೆಕ್ಟಾಗಿ ಉತ್ತರ ಕೊಡ್ಬೇಕು ನೀವು.
ವಾ, ಎಲ್ಲದಕ್ಕೂ ಉತ್ತರ ಪಟ ಪಟ್ ಅಂತ ಕೊಟ್ಬಿಡ್ತೀರಿ.
ನಿಮ್ಮಮ್ಮ ಅಂದ್ರೆ ಇಷ್ಟನಾ?
ಹ್ಞೂ, ಇಷ್ಟ ನಮ್ಮಮ್ಮ ಅಂದ್ರೆ.
ನೋಡ್ದ ಮೇಡಮ್ಮ, ನೋಡ್ದ ನನ್ನ ಮಕ್ಕಳು ಹೆಂಗೆ ಹೇಳ್ತವ್ರೆ? ಹಾಂ, ನಿಮ್ಮಪ್ಪ ನನ್ನ ಮದುವೆ ಯಾಕೆ ಮಾಡ್ಕೊಂಡ್ರು?
ನಮ್ಮಪ್ಪ ಮದ್ವೆ ಮಾಡ್ಕೊಂಡವ್ರೋ ಇಲ್ಲ ಗೊತ್ತಿಲ್ಲ. ಗೀತಾ ಆಂಟಿನೂ ನಮ್ಮಪ್ಪ ಎಲ್ಲ ಹೋದ್ರಂತೆ ಅಂತ ಹೇಳ್ತಾವ್ರೆ ಮನೆಯವರೆಲ್ಲನೂ. ಮದ್ವೆ ಮಾಡ್ಕೊಂಡ್ರೆ ನಮ್ಗೆ ಖುಷಿನೇ.
ಅಯ್ಯೋ, ನಿಮ್ಮಪ್ಪ ಬೇರೆಯವ್ರನ್ನ ಮದುವೆ ಮಾಡ್ಕೊಂಡ್ರೆ ನಿಮಗೆ ಖುಷಿ?
ಅಯ್ಯೋ ಸಿಂಚು ಅತ್ತೆ, ಆಂಟಿ ಎಲ್ಲ ಸಿಂಚು ಅತ್ತೆ, ನಿಂಗೆ ಗೊತ್ತಿಲ್ಲ, ನಮ್ಮನ್ನೆಲ್ಲ ಸಾಕಿರೋದು ನಮ್ ಸಾವಿತ್ರಮ್ಮನು. ಹ್ಞೂ, ನಮ್ಮಮ್ಮನ್ ಸಾಕೇ ಇಲ್ಲ ನಮ್ಮನ್ನೆಲ್ಲನು. ಸಾವಿತ್ರಮ್ಮನ ನಮ್ಮನ್ನ ಸಾಕಿರೋದು. ಪಾಪ, ಇಷ್ಟು ವರ್ಷ ಸಾವಿತ್ರಮ್ಮನ್ ನಮ್ಮನ್ನ ಸಾಕೋಳೆ. ಇವಾಗ ಗೀತಾ ಆಂಟಿ ಬಂದವರೆ, ಗೀತಾ ಆಂಟಿ ನೋಡ್ಕೊಂತಾರೆ. ಸಾವಿತ್ರಮ್ಮನು ತೋಟದ ಕೆಲ್ಸಕ್ಕೆ ಹೋಗ್ತಾಳೆ. ಮಾಡ್ಕೊಳ್ಳಿ ಬಿಡಿ, ಗೀತಾ ಆಂಟಿ ತುಂಬಾ ಒಳ್ಳೆಯವರು, ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತಾರ.
ಅಲ್ಲಮ್ಮ, ಮುಂದೆ ಪಶ್ಚಾತ್ತಾಪ ಪಡ್ತೀರಾ, ನೋಡ್ಕೊಳ್ರಿ. ಯಾಕಂತಂದ್ರೆ ನಿಮ್ಮಪ್ಪ ಬೇರೆಯವ್ರನ್ನ ಮದುವೆ ಆಗ್ತಾರೆ.
ಅಂತ ಕಾಲ ಬಂದ್ರೆ ನಮ್ಮ ಸಾವಿತ್ರಮ್ಮನವಳೆ, ನಮ್ಮ ಅಂಬುಜಿ ಅಜ್ಜಿ ಅವಳೆ, ನಮ್ಮ ಗುಂಡಜ್ಜಿ ಅವಳೆ, ಅವರೆಲ್ಲ ನೋಡ್ಕೊಂತಾರೆ ನಮ್ಮನ್ನ, ನಮ್ಗೇನ್ ಭಯ ಇಲ್ಲ. ಎಲ್ಲದಕ್ಕಿಂತನೂ ನಮ್ಮ ಶಿವಪ್ಪ ತಾತನವನೇ ನಮ್ಮನ್ನ ನೋಡ್ಕೊಂತಾನೆ. ನಮ್ಮಮ್ಮನು ನಮ್ಮನ್ನ ಹೆಚ್ಚಾಗಿ ಪ್ರೀತಿ ಮಾಡಲ್ಲ, ಸುಮ್ಮನೆ ಏನೋ ನೆಪಕ್ಕಷ್ಟೇ ಪ್ರತಿಯೊಂದಕ್ಕೂ ನಮ್ಮನ್ನ ಬೈತಾ ಇರ್ತಾರೆ.
ಹಂಗೆಲ್ಲ ಹೇಳ್ಬಾರ್ದಮ್ಮ ಚೈತನ್ಯ, ಏನಿದೆಯೋ ಅದನ್ನ ನಿಜ ಹೇಳ್ಬೇಕು.
ನಿಜನೇ ಹೇಳ್ತಾ ಇರೋದು ಸಿಂಚು ಅತ್ತೆ, ನಾನು ನಿಜನೇ ಹೇಳ್ತಾ ಇದ್ದೀನಿ. ಹ್ಞೂ, ನಮ್ಮಮ್ಮನ್ಗೆ ನಮ್ಮನ್ ಕಂಡ್ರೆ ಆಗೋದೇ ಇಲ್ಲ. ನಮ್ಮಮ್ಮನ್ಗೆ ಯಾವಾಗ್ಲೂ ನಿದ್ದೆ ಮಾಡ್ಬೇಕು, ದುಡ್ಡಿರ್ಬೇಕು, ತಿನ್ನೋದು, ಇಷ್ಟೇ ಕೆಲಸ. ಅಷ್ಟು ಬಿಟ್ರೆ ನಮ್ಮನ್ನ ಯಾವತ್ತೂ ನಮ್ಮಮ್ಮನ್ ನೋಡ್ಕೊಂಡೇ ಇಲ್ಲ.
ಏನಮ್ಮ ಸರೋಜಮ್ಮ, ಮಕ್ಕಳು ನೋಡಿದ್ರೆ ಈ ಥರ ಹೇಳ್ತಾ ಇದ್ದಾರೆ. ಹಾಂ, ಏನು ಮಾಡೋದು ನಾವು? ಏನಮ್ಮ ಮಾಡೋದು? ಯಾವ ಥರ ತಗೊಳ್ಳಿ ನನ್ನ ಕಂಪ್ಲೇಂಟು? ನೀನು ಈ ಥರ ಕೆಲಸ ಮಾಡಿದ್ರೆ ನಮ್ಮ ಮಕ್ಕಳು ಏನು ಮಾಡ್ತಾರೆ ಹೇಳು? ನೀನು ಪ್ರೀತಿಯಿಂದ ನೋಡ್ಕೊಂಡಿದ್ದಿದ್ರೆ ಇವತ್ತು ಮಕ್ಕಳೇ ನಿನ್ನ ಮೇಲೆ ಚಾಡಿ ಹೇಳೋ ಸಂದರ್ಭ ಬರ್ತಾ ಇರಲಿಲ್ಲ.
ನಮ್ಮ ಶಿವಪ್ಪ ತಾತನಿ ಎಷ್ಟು ಒಳ್ಳೆಯವನು, ಯಾವಾಗ್ಲೂ ಬೇಜಾರ್ ಮಾಡ್ತೈತೆ ಸಿಂಚತ್ತೆ ನಮ್ ಶಿವಪ್ಪ ತಾತನ್ಕ. ಅದು ಬೇಕು ಇದು ಬೇಕು ಹಂಗೆ ಹಿಂಗೆ ಅಂತ ಎಲ್ಲಾರ ಮೇಲೂ ಜಗಳ ಮಾಡ್ತಾಳೆ. ನಮ್ಗೆಲ್ಲಾನು ಜಾಸ್ತಿ ತುಪ್ಪ ಹಾಕೋದು, ಆಮೇಲೆ ಜಾಸ್ತಿ ತರಕಾರಿ ಬೇಳೆ ಹಾಕೋದು, ನಂಗೂ ಸ್ನೇಹಗೂ, ಆಮೇಲೆ ರಾಮು ಅಣ್ಣನ್ಗೂ ಆದಿಶಂಕರ್ಗೂ ತುಪ್ಪನೇ ಹಾಕಲ್ಲ, ಜಾಸ್ತಿ ತರಕಾರಿ ಬೇಳೆ ಎಲ್ಲ ಹಾಕೋದೇ ಇಲ್ಲ, ಬರೀ ನೀರ್ ಸಾಂಬಾರ್ ಹಾಕ್ತಾಳೆ. ನಮ್ಮಮ್ಮನು ಸರಿ ಇಲ್ಲ ಅತ್ತೆ, ಸಿಂಚನ ಅತ್ತೆ.
ಹೌದೇನೆ ಚೈತನ್ಯ, ನೀನು ಹೇಳ್ತಾ ಇರೋದು ನಿಜನಾ?
ಹ್ಞೂನಪ್ಪ, ನಿಂಗೆ ಗೊತ್ತಿಲ್ಲ.
ಅಲ್ಲಮ್ಮ, ಇವಾಗ ಆ ವಿಷಯ ಎಲ್ಲ ಬಿಡು. ನಿಮ್ಮಪ್ಪ ಇನ್ನೊಂದು ಮದುವೆ ಆಗೋರಂತಲ್ಲ, ಅದಕ್ಕೆ ನಿಮ್ಮಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ.
ಆ ಕಂಪ್ಲೇಂಟ್? ಯಾಕ ಕಂಪ್ಲೇಂಟ್ ಕೊಟ್ಟಿರೋದು?
ಮನೆ ಎಲ್ಲರೂ ಸೇರಿ ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡವ್ರೆ, ಅವ್ರನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಬರ್ರಿ ಅಂತ ಕಂಪ್ಲೇಂಟ್ ಕೊಟ್ಟವ್ರೆ.
ಮನೆ ಎಲ್ಲಾರ್ಗು ನಮ್ಮ ಅಮ್ಮನೇ ಮೋಸ ಮಾಡಿರೋದು. ನಾವೆಲ್ಲ ಮೋಸ ಮಾಡಿರೋದು. ಎಲ್ಲಾರ್ಗೂ ನಮ್ಮಮ್ಮ ಬೇಜಾರ್ ಮಾಡ್ತಾರೆ. ನಮ್ಮ ತಾತ ಅವರೆಲ್ಲ ಅವ್ರಿಗಿನ್ನೂ ಜಾಸ್ತಿ ಬೇಜಾರ್ ಮಾಡ್ತಾರೆ ನಮ್ಮಮ್ಮ.
ಹೌದಾ, ಸರಿ ಆಯ್ತು, ನೀವು ಹೋಗ್ರಿ ಹೋಗ್ರಿ, ಓದ್ಕೊ ಹೋಗ್ರಿ.
ನೋದಾ ಚಿಂಚು, ಕೇಳ್ಕೊಂಡ ನೀನೆಲ್ಲಾನು ಹಿಂಗೆ ಮಾರೋದು. ಇವಳಿಗೆ ಬುದ್ಧಿ ಬಡಲ್ಲ ಈ ಜಳಮಾಗ. ನನ್ ತುದಿಗೆ ನಾ ಬಂದಿರ ಇವಳಿಗ ಕೂಳೆಲ್ಲ ತಡಾಬಿದ್ದೀನಿ ಅಷ್ಟೇ. ಇನ್ನ ನಾನು ನಿನ್ ಗಂಡ್ಕ ಮುಳಿಯ ಮಾಡಿದ್ದೀನಿ. ಯಾಕೆ ಚಿನ್ಮಾತಿಲ್ಲ ತಡಿಯ? ಬಾಯಿ ಮುಚ್ಚಂಗ್ ಇರ್ಬೇಕು. ಓಹೋ, ನಿನ್ ಮಾಡಕ್ಕೆ ನಾನು ಬಚ್ಚಿನ ನಾನು?
ಸರೋಜಿ, ನೀನು ತೋಡ್ಕೊಂಡಿರೋ ಹಳ್ಳಕ್ಕೆ ನೀನೇ ಬಿದ್ದಮ್ಮ. ಇದೆಲ್ಲ ಬೇಕಾಗಿತ್ತ ನಿಂಕ? ಬೇಕಾಗಿತ್ತ ಹೇಳು. ಅಯ್ಯ ಭಗವಂತ. ಏನಮ್ಮ ಸರೋಜಮ್ಮ, ನಿನ್ನ ಮೇಲೆ ಕಂಪ್ಲೇಂಟ್ ಬರ್ತಾ ಇದೆಯಲ್ಲಮ್ಮ, ಇವಾಗ ಏನು ನಿಮ್ಮ ಮುಂದಿನ ನಿರ್ಧಾರ? ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ, ಅವ್ರನ್ನ ಅರೆಸ್ಟ್ ಮಾಡಬೇಕು. ಏನು ಕಾರಣ ಇಲ್ಲದ್ರೆ ಅವ್ರನ್ನೆಲ್ಲ ಹೆಂಗೆ ಅರೆಸ್ಟ್ ಮಾಡೋಕ್ಕಾಗುತ್ತೆ? ಹಾಂ, ಅರೆಸ್ಟ್ ಮಾಡೋಕ್ಕಾಗಲ್ಲ, ಕಾರಣ ಬೇಕಲ್ಲ. ನಿಮ್ಮ ಹೊಟ್ಟೆ ಒಳಗೆ ಹುಟ್ಟಿರೋ ಮಕ್ಕಳೇ ನಿಮ್ಮ ಮೇಲೆ ಚಾಡಿ ಹೇಳ್ತಾವ್ರಲ್ಲ, ನೀನು ಎಂಥವ್ರು ಅಂತ. ಇವಾಗ ಹೇಳಿ, ನಿಮ್ಮ ಮುಂದಿನ ದಾರಿ ಏನು? ನಂಗೆ ಆಸ್ತಿ ಒಳಗೆ ಪಾಲು ಕೊಟ್ಬಿಡಿ, ನನ್ನ ಪಾಡಕ್ಕೆ ನಾನು ಇರ್ತೀನಿ. ಆಸ್ತಿ ಒಳಗೆ ಪಾಲು ಕೊಟ್ಬಿಟ್ರೆ ನಿಮ್ಗೊಬ್ರಿಗೆ ಅದಂಗಾಗುತ್ತೆ? ನಿಮ್ಮ ಮಕ್ಕಳು ನಿಮ್ಮ ಜೊತೆ ಇರ್ತಾರಾ? ಏ ಚೈತನ್ಯ, ಸ್ನೇಹ, ಬನ್ರಿ ಇಲ್ಲಿ.
ಏನ್ ಸಿಂಚು ಆಂಟಿ?
ನಿಮ್ಮಮ್ಮ ಆಸ್ತಿಯಲ್ಲಿ ಪಾಲು ಕೇಳ್ತಾಳೆ, ನೀವು ನಿಮ್ಮ ಅಮ್ಮನ ಜೊತೆಗೆ ಇರ್ತೀರಾ?
ನಮ್ ಪ್ರಾಣ ಹೋದ್ರು ನಮ್ಮ ಅಮ್ಮನ ಜೊತೆಗೆ ಮಾತ್ರ ನಾವಿರಲ್ಲ, ನಾವು ಮಾತ್ರ ಇರಲ್ಲ. ನಮ್ಮ ಅಮ್ಮನ ನಮ್ಗೆ ಊಟನೇ ಹಾಕಲ್ಲ ಅಷ್ಟೇ. ಸಿಂಚತ್ತೆ, ನಾವು ಮಾತ್ರ ಇರಲ್ಲ ನಮ್ಮ ಅಮ್ಮನ ಜೊತೆಗೆ. ನಮ್ಮ ಶಿವಪ್ಪ ತಾತನ ಬಿಟ್ಟು ನಾವೆಲ್ಲೂ ಹೋಗಲ್ಲ. ನಾವು ಕಷ್ಟ ಆಗಲಿ ಸುಖ ಆಗಲಿ ಅಲ್ಲೇ ಇರ್ತೀವಿ. ನಮ್ಮ ಅಮ್ಮನ ಜೊತೆ ನಾವು ಹೋಗಲ್ಲ.
ಏ, ಅವ್ರ ಜೊತೆಗೆ ಇರೋದು ಬೇಡ, ನಾವು ಬೇರೆ ಇರೋಣ ಬರ್ರೇ.
ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಬರಲ್ಲಮ್ಮ. ನೀನು ಎಲ್ಲಾದ್ರೂ ಬೇಕಾದ್ರೂ ಇಟ್ಕೋ, ನನಗೆ ನಿಮ್ಮ ಸವಾಸನ ಬೇಡ.
ಚೈತನ್ಯ?
ಇಲ್ಲ ಸಿಂಚತ್ತೆ, ನಮ್ಮ ಅಮ್ಮನ ಜೊತೆ ನಾವಿರಲ್ಲ.
ಅಲ್ಲಮ್ಮ ಚಿಂಚು, ಇವಳೊಬ್ಳು ಕಟ್ಕೊಂಡಿರೋ ಗಂಡನ ಮಕ್ಕಳನ್ನ ಹೊಂದ್ಕೊಂಡು ಚೆನ್ನಾಗಿದ್ದಿದ್ರೆ ಇವತ್ತು ಯಾಕಮ್ಮ ಇಂಥ ಪರಿಸ್ಥಿತಿ ಬರುತ್ತು? ಹಾಂ, ನಮ್ಮ ಶಿವಪ್ಪನು ಆ ಹುಡುಗಿಗೆ ಬೇರೆ ಮದುವೆ ಮಾಡೋಣ ಅಂತ ಗಂಡು ನೋಡಿದ್ನಮ್ಮ. ಗಂಡು ಬೆಳಗ್ಗೆ ಬಂದಾಗ ಈ ಕೆಲಸ ಆಗುತ್ತೆ. ಎಲ್ಲವರ ಏನು ಅನ್ನೋದೇ ತಿಳಿತಾ ಇಲ್ಲ ನಮ್ಕ. ಎಲ್ಲೋದ್ರೋ ಏನು ಕತೆನೋ. ಎಲ್ಲ ಇವಳಿಂದ ನಮ್ಮ ಶುರುವಾಗಿತ್ತು. ಇವಳ್ದು ಒಂದೊಂದು ಕಿತಾಪತಿ ಅಲ್ಲಮ್ಮ, ಒಂದೊಂದು ಕಿತಾಪತಿ ಅಲ್ಲ ಇವಳ್ದು. ಸರಿ ಸರೋಜಮ್ಮ, ನಾನು ಹೊರಡ್ತೀನಿ. ಯಾಕೆ ಮೇಡಮ್ ಅವರೇ ಇವ್ರನ್ನೆಲ್ಲ ಕರ್ಕೊಂಡೋಗ್ರಿ ಮೇಡಮ್ನವರೇ. ಸುಮ್ಮನೆ ಯಾರನ್ನೂ ಕರ್ಕೊಂಡು ಹೋಗೋಕ್ಕಾಗಲ್ಲಮ್ಮ, ಕರ್ಕೊಂಡು ಹೋಗೋಕ್ಕಾಗಲ್ಲ ಆಯ್ತಾ? ಅವ್ರದ್ದೇನು ತಪ್ಪಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಎಲ್ಲ ನಿಮ್ಮದೇ ತಪ್ಪಿಟ್ಕೊಂಡು ಇವಾಗ ಇಲ್ಲಿ ಮಾತಾಡ್ತಾ ಇದ್ದೀರಾ? ಬಂದಿರೋದು ಹೆಂಗೂ ಬಂದ್ಬಿಟ್ಟಿದ್ದೀರಾ. ನನಗೆ ಮನೆ ಇಸ್ಕೊಟ್ರಿ, ನಾನು ಇವ್ರ ಜೊತೆಗಿರಲ್ಲ, ನನಗೆ ಮೋಸ ಮಾಡೋರೆ. ನಂಗೆ ಮನೆ ಇಸ್ಕೊಟ್ರಿ, ನನ್ನ ಖರ್ಚಿಗೆ ಒಂದಷ್ಟು ದುಡ್ಡು ಇಸ್ಕೊಟ್ರಿ. ನೀವು ಇದೆಲ್ಲ ಇಸ್ಕೊಟ್ಟು ಹೋದ್ರೆ ಸರಿ, ಇಲ್ಲ ಅಂತಂದರೆ ನಾನು ಪ್ರಾಣ ಕಳ್ಕೊಂಬಿಡ್ತೀನಿ.
ಹಂಗೆ ಮಾಡು, ಹಂಗೆ ಮಾಡು, ಹೋಗು, ಕೆರೆಗೆ ಬಿದ್ಬಿಟ್ಟು ಸತ್ತೋಗ್ಬಿಡು ಹೋಗು.
ಏನಮ್ಮ ಇವ್ರು ನಿಮ್ಮ ಜೊತೆ ಇರಲ್ಲ ಅಂತ ಹೇಳ್ತಾವ್ರೆ? ಜೊತೆಗಿಲ್ಲ ಅಂದರೆ ಅವ್ರ ಇಷ್ಟ, ಎಲ್ಲನ ಇಟ್ಕೊಂಡು ಬಿಡು, ನಾವು ಎಷ್ಟನ ತಡೆಯೋಕ್ಕಾಗಲ್ಲ. ಮತ್ತು ದುಡ್ಡು ಮನೆ ಅವೆಲ್ಲ ನಮಗೆ ತಿಳಿದಮ್ಮ. ನಮ್ಮ ಶಿವಪ್ಪನ ಬರಬೇಕು, ಅವೆಲ್ಲ ನಮಗೆ ತಿಳಿದು ಅಪ್ಪನ ಬಂದರೆ ಏನನ್ನೋದು ಮಾತಾಡ್ತಾನಮ್ಮ. ಆಗಿದ್ದಾಗೋಯ್ತು, ಇವ್ರ ಜೊತೆ ನೀವು ಹೊಂದ್ಕೊಂಡಿರ್ಬೋದಲ್ಲಮ್ಮ. ನಂಗೆ ಇಷ್ಟ ಇಲ್ಲ, ನಾನು ಇವ್ರ ಜೊತೆಗಿರಲ್ಲ.
ನನಗಿಷ್ಟ ಇಲ್ಲ, ನಾನು ಒಬ್ಬಳೇ ಇರಬೇಕು.
ಅವತ್ತು ನಿಂಕ ಹಂಗೇನಮ್ಮ, ಜೊತೆಗಿರಲ್ಲ ಜೊತೆಗಿರಲ್ಲ. ಈ ಒಂದು ಮಾತು ಬಿಟ್ಟರೆ ಬೇರೆ ಮಾತೇ ಮಾತಾಡಲ್ಲ. ನನಗೆ ದುಡ್ಡು ಕೊಡ್ರಿ, ಜಮೀನಾಗ ಪಾಲು ಕೊಡ್ರಿ, ನನಗಿರಕ್ಕ ಮನೆ ಕೊಡ್ರಿ, ನಿಮ್ಮ ಜೊತೆಗೆ ನಾವಿರಲ್ಲ. ಇದೇ ರಾಮಾಯಣ.
ಮೇಡಮ್ಮ, ಹೆಂಗೋ ಬರೋದು ಬಂದಿದ್ದೀರಿ, ನಾನು ಈ ಕಡೆ ಮಾತಾಡೋರು ಒಬ್ಬರೂ ಇಲ್ಲ. ನೀವು ಮಾತಾಡಿ, ನಂಗೆ ಇರೋಕ್ಕ ಮನೆ, ಒಂದಷ್ಟು ದುಡ್ಡು ನನ್ನ ಪಾಲಕ್ಕೆ ಬೇಕು. ದುಡ್ಡು ಬೇಕೇ ಬೇಕು ನಂಗೆ.
ಹಗಲು ರಾತ್ರಿ ದುಡ್ಡು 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 ಅಂತ ಬಡ್ಕೊಂತ ಇರ್ತಾಳೆ. ಥೂ, ಇವಳು ಬಾಯ್ಕೊಂಬಣ್ಣಕ್ಕ. ಏನೋ ಆ ದುಡ್ಡು ನಿಕ್ಕೊಂಡು ಅದೇನು ಮಾಡ್ತಾಳೋ ಏನೋ ಅಮ್ಮ ಇವಳು.
ಅದೆಲ್ಲ ಅವ್ರಿಗೆ ಸೇರಿದ್ದಮ್ಮ. ಇರೋಕೆ ಮನೆ ಕೊಡಿ, ಒಂದಷ್ಟು ಕಾಸು ಕೊಡಿ. ಯಾಕಂತಂದರೆ ಇವಾಗ ಗಂಡನೂ ಅವ್ರ ಜೊತೆ ಇಲ್ಲ, ಮಕ್ಕಳು ಅವ್ರ ಜೊತೆ ಇಲ್ಲ. ಅವರ ಜೀವನೋಪಾಯ ನೋಡಬೇಕಾಗಿರೋದು ನೀವು, ಆಯಿತಾ? ಮನೆ ಕೊಟ್ಟು ಒಂದು ಸ್ವಲ್ಪ ದುಡ್ಡು ಕೊಟ್ಬಿಡಿ, ಅವ್ರ ಜೀವನ ಅವ್ರದ್ದು. ಇವಾಗ ನಾವಿರೋಕೆ ಮನೆ ಕೊಟ್ಬಿಟ್ಟು ಅಷ್ಟು ದುಡ್ಡು ಕೊಟ್ಬಿಟ್ರೆ ಅವಳ್ಕ ನಮ್ಗೆ ತಪ್ಪತ್ತಾನೆ. ಇನ್ನು ಅವಳು ನಮ್ಮನ್ನು ಮಾತಾಡ್ಸಂಗಿಲ್ಲ, ನಾವು ಅವಳು ಮಾತಾಡ್ಸಂಗಿಲ್ಲ. ಹಂಗೆಲ್ಲ ಆಗುತ್ತಮ್ಮ? ಅದು ಕೋರ್ಟಿಂದ ಡೈವರ್ಸ್ ಆಗಬೇಕು. ಆ ಥರ ಆದರೆ ಅವ್ರಿಗೂ ನಿಮಗೂ ಯಾವುದೇ ಸಂಬಂಧ ಇರಲ್ಲ. ಕೋರ್ಟಿಂದ ಡೈವರ್ಸ್ ತಗೊಂತೀರಾ? ನಿಮಗೂ ನಿಮ್ಮ ಗಂಡನಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಡೈವರ್ಸ್ ತಗೊಂಬಿಟ್ರೆ, ಡೈವರ್ಸ್ ತಗೊಂಡ್ರೆ ಇವರು ಏನಾದರೂ ನಿಮಗೆ ಒಂದಿಷ್ಟು ಅಂತ ಪರಿಹಾರ ಕೊಡ್ತಾರೆ. ಅದನ್ನು ತಗೊಂಡು ನೀವು ಡೈವರ್ಸ್ ತಗೊಬೋದು. ಇನ್ನು ಮುಂದೆ ಇವರು ನಿಮ್ಮ ವಿಷಯಕ್ಕೆ ಬರಲ್ಲ, ನೀವು ಇವ್ರ ವಿಷಯಕ್ಕೆ ಬರಬಾರ್ದು. ಆಸ್ತಿ ಒಳಗೆ ಪಾಲು, ಇಬ್ಬರು ಮಕ್ಕಳನ್ನ ಇವ್ರು ಸಾಕ್ತಾವ್ರಲ್ಲ, ಹಾಂ, ಆಸ್ತಿ ಒಳಗೆ ಪಾಲು ಸಿಗಲ್ಲ. ನಿಮ್ಗೇನಾದರೂ ಒಂದು ಸ್ವಲ್ಪ ದುಡ್ಡು ಸಿಗ್ಬೋದು ಅಷ್ಟೇ. ಮಕ್ಕಳಿಲ್ಲ ಅಂದಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತು. ಇಬ್ಬರು ಮಕ್ಕಳಿದ್ದಾರಲ್ಲ, ಅವ್ರನ್ನ ಸಾಕ್ಬೇಕಲ್ಲ. ನಿಮ್ಗೆ ಆಸ್ತಿಯಲ್ಲಿ ಪಾಲು ಸಿಗಲ್ಲ, ದುಡ್ಡು ಏನಾದರೂ ಸಿಗ್ಬೋದು ಅಷ್ಟೇ. ಇಲ್ಲ, ಆಸ್ತಿನಾಗ ಪಾಲು ಕೊಡಂಗಿದ್ರೆ ಡೈವರ್ಸ್ ಕೊಟ್ಬಿಡಿ. ಈ ಕಡೆಗೆ ಅದೆಲ್ಲ ಒಂದು ದೊಡ್ಡ ಮನೆ, ಆ ಒಂದು ಮನೆ ಆಸ್ತಿನಾಗ ಪಾಲು ಇಷ್ಟು ಕೊಡಂಗಿದ್ರೆ ನನಗೆ ಡೈವರ್ಸ್ ಕೊಟ್ಬಿಡಿ. ಅದೆಲ್ಲ ಆಗಲ್ಲಮ್ಮ, ಇಬ್ಬರು ಮಕ್ಕಳಿದ್ದಾರೆ, ನಿಮ್ಮ ಮಕ್ಕಳನ್ನ ಅವ್ರು ಸಾಕ್ತಾ ಇದ್ದಾರೆ. ನಿನ್ಗೆ ಆಸ್ತಿ ಒಳಗೆ ಪಾಲು ಕೊಟ್ಬಿಟ್ರೆ ಆ ಮಕ್ಳಿಗೆ ಏನು ಮಾಡೋದು? ಹಾಂ, ಮಕ್ಳೇನಾದ್ರೂ ನಿಮ್ಮ ಜೊತೆ ಇದ್ದಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತು ಅಂತ ಹೇಳಿದ್ನಲ್ಲ. ಮಕ್ಕಳು ನಿಮ್ಮ ಜೊತೆ ಬರಲ್ಲ ಅಂತ ಹೇಳ್ತಾವ್ರಲ್ಲ, ನಿಮ್ಮ ಎದುರುಗಡೆ ಹೇಳಿದ್ರಲ್ಲ ನಿಮ್ಮ ಜೊತೆ ಬರಲ್ಲ ಅಂತ. ಇನ್ನೇನು ಸಿಗುತ್ತೆ ಆಸ್ತಿ ಒಳಗೆ? ಮಕ್ಕಳನ್ನ ಸಾಕೋದೇನು ಸುಲಭ ಅಂತ ಅನ್ಕೊಂಡಿದ್ದೀರಾ? ನೀವು ಕೇಳೋ ರೀತಿಯೆಲ್ಲ ಕಾನೂನು ನಡ್ಕೊಂಬಿಟ್ರೆ ಅಷ್ಟೇ, ಇನ್ನ ದೇಶ ಉದ್ಧಾರ. ಏನು ಮಾಡ್ತೀರಾ? ಡೈವರ್ಸ್ ತಗೊಂತೀರಾ? ಇಲ್ಲ, ತಗೊಳಲ್ಲ, ನನ್ನ ಮಕ್ಳಿಗೆ ಮದುವೆ ಆದ್ಮೇಲೆ ತಕೊಂತೀನಿ. ಅದ್ಯಾಕೆ ಆವಾಗ ಆಸ್ತಿನಾಗ ಪಾಲ್ ಕೊಡ್ತಾರಲ್ಲ. ಥೋ ತೆರಿಗೆ, ಈ ಅಮ್ಮನ ಯಾರು ತಲೆ ಹಾಕಿದ್ರೆ ಕಾಲ್ ಹಾಕ್ತಾಳೆ, ಕಾಲ್ ಹಾಕಿದ್ರೆ ತಲೆ ಹಾಕ್ತಾಳೆ. ಏನು ಇಷ್ಟೊಂದು ತಲೆ ತಿಂತಾಳೆ ಈ ಅಮ್ಮ?
ಅಲ್ಲಮ್ಮ, ಒಂದ್ರ ಅಷ್ಟೊತ್ತಿಗೆ ನೀನು ಹಿಂಗಂತಂದ್ರೆ ನಾವು ಹೇಗೋರಿ ಹೆಂಗೆ ಹೇಗಬೇಕಮ್ಮ ಅವಳ ಹತ್ರ? ಹಿಂಗೆ ಆಡೋದಮ್ಮ ಇವಳು. ಕೈಗೆ ಹಾಕಿದ್ರೆ ತಲೆಗೆ ಹಾಕ್ತಾಳೆ, ತಲೆಗೆ ಹಾಕಿದ್ರೆ ಕಾಲ್ಗೆ ಹಾಕ್ತಾಳೆ. ಇಷ್ಟು ಪಜೀತಿ ಇಕ್ತಾಳೆ ಮನೆ ಮಂದಿಗೆಲ್ಲನೂ.
ಆವಾಗೆಲ್ಲ ಆಗಲ್ಲಮ್ಮ. ನಿಮ್ಮ ಮಕ್ಕಳಿಗೆ ಎಷ್ಟು ಖರ್ಚು ಮಾಡ್ತೀವಿ ಅಂತ ಲೆಕ್ಕ ತಗೊಂಬಂದು ಜಡ್ಜ್ ಮುಂದೆ ಇಟ್ಟರೆ ಜಡ್ಜೆ ನಿಮ್ಮನ್ನು ಬೈತಾರೆ, ಹೋಗಮ್ಮ ಸುಮ್ಮನೆ ಬಾಯಿ ಮುಚ್ಕೊಂಡು ಅಂತ. ಇವಾಗ ನೋಡ್ರಿ, ಏನು ಆಲೋಚನೆ ಮಾಡ್ತೀರಾ? ಡೈವರ್ಸ್ ತಗೊಂತೀರಾ? ಡೈವರ್ಸ್ ತಗೊಂಡ್ರೆ ನೀವು ಇಲ್ಲಿರಂಗಿಲ್ಲ. ನಿಮ್ಮ ಪಾಡಿಗೆ ನೀವೆಲ್ಲಾದ್ರೂ ಹೋಗಿ ಜೀವನ ಮಾಡ್ಕೊಬೇಕು. ಮಕ್ಳಿಗೆ ಮದುವೆ ಆದ್ಮೇಲೆ ಆಸ್ತಿ ಬರುತ್ತೆ ಅಂದ್ರೆ ಅದು ನಿಮ್ಮ ಕನಸಷ್ಟೇ.
ಈ ಕಾನೂನುಗಳೆಲ್ಲ ನಮ್ಗೆ ತಿಳಿದಮ್ಮ, ನಮಗೆ ತಿಳಿದು.
ಇವಳು ಎಲ್ಲೆಲ್ಲ ಏನೇನೋ ಕಲ್ತ್ಬಿಟ್ಟವಳೆ.
ಅಯ್ಯೋ, ಅವ್ರು ಯಾವ ಥರದ್ದು ಕಲ್ತಿಲ್ಲ, ಯಾವುದು ಕಲ್ತಿಲ್ಲ ಅವರು. ಈ ಕಡೆ ತಿಳಿದೋರು ಅಲ್ಲ, ಈ ಕಡೆ ತಿಳಿದಿದ್ದೋರು ಅಲ್ಲ, ಮಧ್ಯದಲ್ಲಿ ಇರೋರ್ಗೆ ಟಾರ್ಚರ್ ಕೊಡ್ತಾ ಇರೋದು. ಏನು ಮಾಡ್ತೀಯ? ಬೇಗ ಬೇಗ ಹೇಳಮ್ಮ, ನೀನು ಒಬ್ಬಳೇ ಅಲ್ಲ, ನಮ್ಗಿನ್ನೂ ಕೆಲಸ ಇರುತ್ತೆ. ಡೈವರ್ಸ್ ಕೊಡ್ತೀನಿ ಅಂತಂದ್ರೆ ನಾನೇ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಇಲ್ಲ, ನಾನು ಕೊಡಲ್ಲ ಡೈವರ್ಸ್. ನನಗೆ ಇರೋಕೆ ಒಂದು ಮನೆ ಕೊಟ್ಟು ಒಂದಷ್ಟು ದುಡ್ಡು ಕೊಡಲಿ, ಅಷ್ಟೇ ಸಾಕು. ಸರಿ ಆಯಿತು, ನಾನು ಹೆಂಗಾನ ಇರಲಿ, ಏನಾನ ಮಾಡ್ಕೊಳ್ಳಿ, ನನ್ನ ಯಾರು ಮಾತಾಡ್ಸ್ಕೊಡು, ನನ್ನ ಇಷ್ಟ. ನನಗೆ ಮೋಸ ಮಾಡೋರು ಇವರು. ಹೆಂಗಾದ್ರೂ ಇರಲಿ, ನಾನು ಏನಾನ ಮಾಡ್ಕೊಳ್ಳಿ ಅಂತಂದರೆ ಅದ್ರ ಅರ್ಥ ಏನು ಮಾಡ್ತೀರಾ ನೀವು? ಹಾಂ, ಅದ್ರ ಅರ್ಥ ಏನಮ್ಮ? ಯಾವ್ದಾನ ಸಂಘಗಳಾಗನ ದುಡ್ಡು ಎತ್ಕೊಂಬೋದು, ಏನಾನ ಮಾಡ್ಬೋದು, ಅದನ್ನೆಲ್ಲ ಕೇಳಬಾರ್ದು ಇವರು.
ಲೇ ಹೋಗೆ, ಲೇ ಎತ್ಕೋ ಹೋಗೆ, ಎತ್ಕೋ ಹೋಗುವ.
ನನ್ನ ಜೊತೆಗೆ ಯಾರು ಮಾತಾಡಂಗಿಲ್ಲ. ಸರಿ ಬಿಡಮ್ಮ, ತಾಯಿ ನಮ್ಮಮ್ಮ. ಎಷ್ಟೊತ್ತಿಗೆ ಬರ್ತಾರೆ?
ಏನೋ ತಿಳಿದಮ್ಮ, ಬೆಳಗ್ಗೆ ಬೇಜಾರು ಮಾಡ್ಕೊಂಡು ಹೋದ್ನು, ಬರ್ತಾನೆ ನೋಡೋನಿರಮ್ಮ. ಅಪ್ಪನ ಬಂದ ಮೇಲೆ ನೀನೇ ಮಧ್ಯೆ ನಿಂತು ಹಂಗೆ ಮಾತಾಡಿ ಏನೋ ಒಂದು ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಹೋಗಮ್ಮ. ಇಲ್ಲ ಅಂತಂದರೆ ಇವಳ ಹತ್ರ ನಮ್ಗೆ ಹೇಗಕ್ಕಾಗಲ್ಲಮ್ಮ, ನಮ್ಮ ಪ್ರಾಣ ತಿನ್ಬಿಡ್ತಾಳೆ.
ಸರಿ ಆಯಿತು. ದುಡ್ಡೆಷ್ಟು ಬೇಕು ನಿಮಗೆ? ಕೊಟ್ಟ ಒಂದು 2.5 ಕೋಟಿ 3 ಕೋಟಿ ಬೇಕು.
ನಿನ್ಗೆ ಆ ಕೋಟಿ ಕೊಡಲ್ಲಲೇ, ಒಂದು 4 ಕೋಟಿಗಳು ತಂದು ಬಿಡ್ತೀನಿ. ಹ್ಞೂ, ಅವನು ಆಡ್ಸ್ಕೊಂಡಿರು. ಕೋಟಿಗಳಂತೆ ಕೋಟಿಗಳು. ಹ್ಞೂ, ಕೋಟಿಗಳು ಸಿಕ್ಕಲ್ಲ, ಕೋಟಿಗಳು ಸಿಗ್ತವೆ. ಬೇಕಾದ್ರೆ ಇಟ್ಕೊಂಬರ್ಲಾ? ಅಲ್ಲಿ ಉಂಚು ಮಾಡಿ ತಗೋವೆ, ಇಟ್ಕೊಂಬಂದು ಕೊಡ್ಲೇನೆ. ಊರ್ಗಳಿಂದ ಹೋಗ್ಬಿಡು, ಕೋಟಿಗಳನ್ನ ಆಡ್ಸ್ಕೊಂಡು ಯಾರನ್ನ ದುಡ್ಡು ಹಾಕ್ತಾರೆ. ಇವಳು ಮಕ್ಕಷ್ಟು ಬೆಂಕಿಕ್ಕ.
ಮುಂದುವರಿಯುವುದು.